ರಾಜ್ಯದಲ್ಲಿ ಅಕ್ರಮವಾಗಿ ನೆಲೆಸಿರುವ ಬಾಂಗ್ಲಾದೇಶದ ನಿವಾಸಿಗಳ ಕುರಿತು ಪರಿಶೀಲನೆ ನಡೆಸಲು ಎಲ್ಲಾ ಪೊಲೀಸ್ ಆಯುಕ್ತರು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ ಎಂದು ಗೃಹ ಸಚಿವ ಡಾ ಜಿ. ಪರಮೇಶ್ವರ್ ವಿಧಾನಪರಿಷತ್ತಿನಲ್ಲಿಂದು ಹೇಳಿದ್ದಾರೆ. ಪ್ರಶ್ನೋತ್ತರ ಕಲಾಪದಲ್ಲಿ ಸಿಎಚ್ ಪೂಜಾರ್ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಅಕ್ರಮ ಬಾಂಗ್ಲಾದೇಶದ ನಿವಾಸಿಗಳ ವಿಷಯವನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ. ಅಕ್ರಮ ವಿದೇಶಿ ಪ್ರಜೆಗಳ ಬಗ್ಗೆ ಕೇಂದ್ರ ಸರ್ಕಾರಕ್ಕೂ ಮಾಹಿತಿ ನೀಡಲಾಗುತ್ತಿದೆ. ಕಳೆದ 6 ತಿಂಗಳ ಹಿಂದೆ 10 ವರ್ಷಗಳಿಂದ ವಾಸವಿದ್ದ ಪಾಕಿಸ್ತಾನಿಯರನ್ನು ಪತ್ತೆ ಹಚ್ಚಿ ವಶಕ್ಕೆ ಪಡೆಯಲಾಗಿದೆ ಎಂದು ಹೇಳಿದರು.
ಬಹಳ ಜನ ಇದ್ದಾರೆ ಅಂತ ಹೇಳಿ ಈಗ ವೆರಿಫಿಕೇಶನ್ ಕೂಡ ಮಾಡ್ತಾ ಇದ್ದೇವೆ. ಎಲ್ಲಿವರೆಗೆ ಅಂದ್ರೆ ಆ ಗಟ್ಟರ್ ಮೇಲೆ ಮನೆಗಳನ್ನು ಮಾಡಿಕೊಂಡು ಶೆಡ್ಗಳು ಹಾಕೊಂಡು ಅಲ್ಲೇ ಜೀವನ ಮಾಡ್ತಕ್ಕಂಥದ್ದು. ಹಿಂದೆ ಈ ವೈಟ್ ಫೀಲ್ಡ್ ಕಡೆ ಒಂದು ಪ್ರಶ್ನೆ ಯಾರು ಮನೆ ಸದಸ್ಯರು ಕೆಳಗಿನ ಮನೆಯಲ್ಲಿ ಕೇಳಿದ್ರು. ಅಲ್ಲಿ ಕೂಡ ಆ ಗಟ್ಟರ್ಗಳ ಮೇಲೆ ಶೆಡ್ ಹಾಕೊಂಡು ಜೀವನ ಮಾಡ್ತಿದ್ರು. ಅವ್ರನ್ನೆಲ್ಲ ನಾವು ಐಡೆಂಟಿಫೈ ಮಾಡಿ ಅವರನ್ನು ಕಳಿಸೋವಂಥ ಪ್ರಯತ್ನವನ್ನ ಮಾಡಿದ್ವಿ. ಹಾಗಾಗಿ ಇದನ್ನ ಬಹಳ ಗಂಭೀರವಾಗಿ ಸರ್ಕಾರ ತೆಗೆದುಕೊಳ್ಳುತ್ತೆ.
ಮತ್ತೆ ಈ ಕುಟುಂಬಕ್ಕೆ BPL
ವಿಧಾನಮಂಡಲದ ಅಧಿವೇಶನ ಮುಗಿದ ಬಳಿಕ ಬಿಪಿಎಲ್ ಪಡಿತರ ಚೀಟಿ ಪರಿಷ್ಕರಣೆಗೆ ಚಾಲನೆ ನೀಡಲಾಗುವುದು ಎಂದು ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವ ಕೆಎಚ್ ಮುನಿಯಪ್ಪ ತಿಳಿಸಿದ್ದಾರೆ. ಎಂಟಿಬಿ ನಾಗರಾಜ್ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಅನರ್ಹರನ್ನು ಪಡಿತರ ಪಟ್ಟಿಯಿಂದ ತೆಗೆದುಹಾಕುವ ಸಂಬಂಧ ರಾಜ್ಯಾದ್ಯಂತ ಪರಿಷ್ಕರಣಾ ಕಾರ್ಯ ಆರಂಭಿಸಲಾಗುವುದು. ಅರ್ಹ ಫಲಾನುಭವಿಗಳಿಗೆ ಸೌಲಭ್ಯ ಸಿಗಬೇಕು ಎನ್ನುವುದು ಸರ್ಕಾರದ ಉದ್ದೇಶ ಎಂದು ಹೇಳಿದರು. ದಕ್ಷಿಣ ಭಾರತದಲ್ಲಿಯೇ ಕರ್ನಾಟಕ ಅತಿ ಹೆಚ್ಚು ಬಿಪಿಎಲ್ ಪಡಿತರ ಚೀಟಿಗಳನ್ನು ಹೊಂದಿರುವ ರಾಜ್ಯ. ಅನರ್ಹರು ಪಟ್ಟಿಯಲ್ಲಿ ಸೇರ್ಪಡೆಯಾಗಿರುವುದರಿಂದ ಈ ಸಂಖ್ಯೆ ಹೆಚ್ಚಾಗಿದೆ. ಇದರ ಪರಿಣಾಮ ಅರ್ಹ ಫಲಾನುಭವಿಗಳಿಗೆ ಸೌಲಭ್ಯ ಸಿಗುತ್ತಿಲ್ಲ. ಇದಕ್ಕೆ ಕಡಿವಾಣ ಹಾಕಲಾಗುವುದು ಎಂದು ತಿಳಿಸಿದರು.
ಇವತ್ತಿರೋದೇ ಜಾಸ್ತಿ ಇದೆ, ಅದರಲ್ಲಿ ಅವರೇಜ್ ಹಾಕಿದ್ರೆ 60ರಿಂದ ಇರಬೇಕು, ನಿಮ್ಮದು 80 ಇದೆ. ಆದರೂ ಕೂಡ ಅಲ್ಲಿ ಕೂಡ ಕೆಲವರು ಬಿಟ್ಟು ಹೋಗಿದ್ದಾರೆ ಅಂತೇಳಂದ್ರೆ ನಾವೀಗ ಪರಿಷ್ಕರಣೆ ಶುರು ಮಾಡ್ತಾ ಇದ್ದೀವಿ. ಈ ಅಧಿವೇಶನ ಆದಮೇಲೆ ವೈಜ್ಞಾನಿಕವಾಗಿ ತಾಲೂಕು ಮಟ್ಟ, ಪಂಚಾಯತಿ ಮಟ್ಟದಲ್ಲಿ ಇದನ್ನು ಪರಿಷ್ಕರಣೆ ಮಾಡಿದಾಗ ಏನೀಗ ಪಟ್ಟಿಯಲ್ಲಿದ್ದಾರೆ ಕೆಲವರು ಇದ್ದಾರೆ BPL ಸಂಬಂಧಪಟ್ಟವರು, ಅವರಿಗೆ ಕೊಡುವಂಥ ಏರ್ಪಾಟುಗಳು ಮಾಡೋದಕ್ಕೆ ಪರಿಷ್ಕರಣೆ ಪ್ರಾರಂಭ ಮಾಡ್ತೀವಿ. ಆದಷ್ಟು ಬೇಗ ಪರಿಷ್ಕರಣೆ ಮಾಡಿ ಉಳಿದಂಥ ಕಾರ್ಡ್ದಾರಿಗೆ ನಾವು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಮಾನ್ಯ ಸದಸ್ಯರಿಗೆ ತಿಳಿಸ್ತೇವೆ.
ಬರುವ ಕಡೆ ನಾವು ಲಿಂಕ್ ಲೈನ್ ಕೊಟ್ಬಿಟ್ಟು ಅದನ್ನ.
ರಾಜ್ಯದಲ್ಲಿ 2022-27ನೇ ಸಾಲಿನ ಇಂಧನ ನೀತಿ ಜಾರಿಯಲ್ಲಿದ್ದು, ರಾಯಚೂರಿನಲ್ಲಿ ಪವನಶಕ್ತಿ ಯೋಜನೆಯಡಿ 6,055 ಸೌರಶಕ್ತಿಯಿಂದ 50,275 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾಡಲಾಗುತ್ತಿದೆ ಎಂದು ಇಂಧನ ಸಚಿವ ಕೆಜೆ ಜಾರ್ಜ್ ಹೇಳಿದ್ದಾರೆ. ಬಸವನಗೌಡ ಬಾದರ್ಲಿ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಕಲಬುರಗಿಯಲ್ಲಿ 2,154 ಪವನಶಕ್ತಿ, 41,883 ಮೆಗಾವ್ಯಾಟ್ ಸೌರಶಕ್ತಿ ಉತ್ಪಾದಿಸಲಾಗಿದೆ. ಸಬ್ಸ್ಟೇಷನ್ ಮೂಲಕ ವಿದ್ಯುತ್ ಉತ್ಪಾದನೆ ಮಾಡಿ ಪೂರೈಕೆ ಮಾಡಲು ಕ್ರಮ ಕೈಗೊಳ್ಳಲಾಗಿದೆ. ಹೊಸದಾಗಿ ಕುಸುಮ್ ಬಿ ಮತ್ತು ಸಿ ಯೋಜನೆ ಜಾರಿ ಮಾಡಲಾಗಿದೆ ಎಂದು ಹೇಳಿದರು.
ಸೋಲಾರ್ ಎನರ್ಜಿನ ನಾವು ಉತ್ಪಾದನೆ ಮಾಡಿ ಅಲ್ಲೇ ರೈತರಿಗೆ ಕೊಡಲಿಕ್ಕೆ ಈಗಾಗಲೇ ಸುಮಾರು ಎರಡು ಹಂತದಲ್ಲಿ 2500 ಮೆಗಾವಾಟ್ ಈಗಾಗಲೇ ಟೆಂಡರ್ ಮಾಡಿ ಕೊಟ್ಟಿದ್ದೀವಿ. ಈಗಾಗಲೇ ಕೆಲಸಗಳು ಚಾಲನೆಯಲ್ಲಿದೆ. ಒಂದು 4-5 ಸಾವಿರಗಳಲ್ಲಿ ಈಗಾಗಲೇ ಸೌರಶಕ್ತಿ ಉತ್ಪಾದನೆ ಆಗ್ತಾ ಇದೆ. ಇನ್ನೊಂದು ವರ್ಷದಲ್ಲಿ ಹೆಚ್ಚಿಗೆ ನಾವು ಸೋಲಾರ್ನ ಅಲ್ಲಿಯೇ ಉತ್ಪಾದನೆ ಮಾಡಿ ಅದೇ ಸಬ್ಸ್ಟೇಷನ್ ಕೊಡಲಿಕ್ಕೆ ಸಮೇತ ನಾವು ಮಾಡ್ತಾ ಇದ್ದೀವಿ. ಅದರಿಂದ ರೈತರಿಗೆ ಅಲ್ಲಿಯೇ ಕರೆಂಟ್ ಸಿಕ್ಕುವಂಥ ಕೆಲಸ ಮಾಡ್ತಾ ಇದ್ದೀವಿ. ಜನರಲ್ ಆಗಿ ಇವತ್ತೆಲ್ಲ ವಿಚಾರದಲ್ಲಿ ನಾವು ಸಾಕಷ್ಟು ಪ್ರಿಕಾಷನ್ ತಗೊಂಡು ಎಲ್ಲ ಮಾಡ್ತಾ ಇದ್ದೀವಿ.